ನನ್ನ ಹೆಸರು ಪುಂಡಲಿಕ್ ಬಡಿಗೇರ್ ಅಂತೇಳಿ. ಬೆಲೆ ಏರಿಕೆಯಿಂದ ಜನ ತತ್ತರಿಸ್ಯಾರ ಸರ್ ಇಡೀ ದೇಶಾದ್ಯಂತ. ಇವತ್ತು ಪೆಟ್ರೋಲು, LPG, diesel ಬೆಲೆ ನಿಯಂತ್ರಣ ಆದ್ರೆ ಈ ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಭಾಳ ಅವಕಾಶ ಇದೆ. ಇದು ಕೇಂದ್ರ ಸರ್ಕಾರ ಪ್ರಮುಖವಾಗಿ ಪಾತ್ರ ವಹಿಸಿ ಈ ಜನಕ್ಕೆ ಏನು ಭಾರ ಆಗಿ ಹೊರೆ ಏನಾಗ್ತಾ ಇದೆ ಬೆಲೆ ಏರಿಕೆಯಿಂದ, ಇವತ್ತು ಕೇಂದ್ರ ಸರ್ಕಾರದವರು ಇದನ್ನು ಬೆಲೆ ಏರಿಕೆ ನಿಯಂತ್ರಣ ಮಾಡಲಿಕ್ಕೆ ಮುಂದಾದ್ರೆ ಮಾತ್ರ ಜನಕ್ಕೊಂದು ಅನುಕೂಲ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಸರ್.
ಅಲ್ಲ, ಬಸ್ಸಿಂದು ರೇಟು 5% ಮಾಡಬಹುದಿತ್ತಲ್ಲ ಸರ್?
ಅನಿವಾರ್ಯ. ಈಗ ಸರ್ಕಾರ ರಾಜ್ಯದಲ್ಲಿ ಒಂದು ಬೇರೆ ಇದೆ, ಕೇಂದ್ರದಲ್ಲಿ ಒಂದು ಬೇರೆ ಸರ್ಕಾರ ಇರೋದ್ರಿಂದ ಇಂಥ ತಾರತಮ್ಯ ನಡಿಬಹುದು ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂತಂತಂದ್ರೆ ಇವತ್ತಿನ ಬೆಲೆ ಏರಿಕೆ ಅನುಗುಣವಾಗಿ ಇವತ್ತು ಸರ್ಕಾರ ನಷ್ಟದಲ್ಲಿ, ರಾಜ್ಯ ಸರ್ಕಾರ ನಷ್ಟದಲ್ಲಿ ನಡೆಯಾಕತ್ತಪ್ಪ ಅನ್ನುವಂಥ ನಿಟ್ಟಿನಲ್ಲಿ ಅವರು ಫೈನಾನ್ಷಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಸಚಿವರು ಅವರೆಲ್ಲ ತೀರ್ಮಾನ ತಗೊಂಡು ಜನಕ್ಕೆ ಭಾರ ಆಗದೆ ಅಂತ ಒಂದು ತೀರ್ಮಾನಕ್ಕೆ ಬರಬೇಕಾಗ್ತದೆ. ಇವತ್ತು ಎಲ್ಲಾನು ಜನರ ಮೇಲನ ಭಾರ ಹಾಕಿ, ಜನರ ಮೇಲನ ಒಂದು ಹೊರೆ ಹಾಕಿ ಬೆಲೆ ಏರಿಕೆ ಅನುಗುಣವಾಗಿ ಬಸ್ ಬೆಲೆಯನ್ನು ಏರಿಸಿದ್ದು ಕೂಡ ಇದು ಖಂಡನೀಯ ವಿಚಾರ. ಯಾಕಂದ್ರೆ 15% ಬೆಲೆ ಏರಿಕೆ ಆಗಿದೆ. ಇವತ್ತು 100 ರೂಪಾಯಿ ಬಸ್ ಚಾರ್ಜ್ ಇರುವಲ್ಲಿ ಇವತ್ತು 130, 125 ರೂಪಾಯಿಯನ್ನು ಕೊಡುವಂಥ ಪರಿಸ್ಥಿತಿ ಇವತ್ತು ಗ್ರಾಹಕರಿಗೆ ಆಗ್ತಾ ಇದೆ. ಬಸ್ಸನ್ನು ಅವಲಂಬಿತ ಇರುವಂಥ ಗ್ರಾಹಕರಿಗೆ ಆಗ್ತಾ ಇದೆ. ಇವತ್ತು ಇದೇ ಥರ ಮುಂದೆ ಹೊರದ್ರೆ ಜನ ಬದುಕೋದು ಭಾಳ ಕಷ್ಟ ಆಗ್ತೈತೆ. ಇವತ್ತು ಅಕ್ಕಿ ತೊಗೊಳಕ್ಕೆ ಹೋಗ್ರಿ, ಗೋಧಿ ತೊಗೊಳಕ್ಕೆ ಹೋಗ್ರಿ, ಜೋಳ ತೊಗೊಳಕ್ಕೆ ಹೋಗ್ರಿ, ಇತರೆ ಒಂದು ದಿನ ಬಳಕೆ ಸಾಮಗ್ರಿಗಳನ್ನು ನಾವು ಅಂಗಡಿಗೆ ಹೋಗಿ ಖರೀದಿ ಮಾಡಾಕತ್ತೇವಪ್ಪ ಅಂತಂತಂದ್ರೆ ಈ ರೇಟಿಗೆ ಇವತ್ತು ಕಡ ಬಡವರು, ದೀನ ದಲಿತರು ಇವತ್ತು ಬದುಕುವಂಥ ಪರಿಸ್ಥಿತಿ ಭಾಳ ಗಂಭೀರ ಆಗಿದೆ. ಇವತ್ತು ನೋಡ್ರಿ, ಎಷ್ಟೋ ಜನ ಕೂಲಿ ಕೆಲಸಗಳನ್ನು ಮಾಡ್ತಾರೆ. ಅಂಥ ಕೆಲಸ ಮಾಡುವಂಥವ್ರಿಗೆ ಇವತ್ತು ಯಾವುದೇ ರೀತಿ ಖರೀದಿ ಮಾಡಿ ಬೆಲೆ ಏರಿಕೆ ಭಾಳ ಆಗ್ಬಿಟ್ಟಿದೆ ಸರ್. 130, 150, 200 ರೂಪಾಯಿ ಮಟ್ಟ ಇವತ್ತು ಮನೆ ಬಳಕೆ ಮಾಡುವಂಥ ಒಳ್ಳೆ ಎಣ್ಣೆ ಬೆಲೆ ಆಗಿದೆ, ಕೊಬ್ಬರಿ ಎಣ್ಣೆ ಆಗಿದೆ. ಮತ್ತು ದಿನ ಬಳಕೆ ನಾವು ಭಾಳ ಅವಶ್ಯಕತೆ ಇದೆ ಅಂತಂದ್ರೆ ಮನೆ ಸಿಲಿಂಡರ್ ಅನ್ಕಿ ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಫಸ್ಟ್ಗೆ ನಾ ಹೇಳ್ಬಿಟ್ಟೆ, LPG ಯಾವ ಇವೆಲ್ಲ ನಿಯಂತ್ರಣ ಇಲ್ಲ ಅಂತಂದ್ರೆ ಇದು ಯಾವುದನ್ನು ಇವ್ರಿಗೆ ಕಡಿಮೆ ಮಾಡೋಕ್ಕಾಗೋದಿಲ್ಲ. ಸರ್ಕಾರ ಇದನ್ನು ಜನರ ಹಿತರಕ್ಷಣೆಗಾಗಿ ಈ ಬೆಲೆ ಏರಿಕೆಗಳನ್ನ ಏನು ಮಾಡಿದ್ರೆ ಅವನ್ನೆಲ್ಲ ನಿಯಂತ್ರಣಕ್ಕೆ ತರುವಂತಕ್ಕೆ ಬಂದ್ರೆ ಜನಕ್ಕೆ ಭಾಳ ಅನುಕೂಲ ಆಗ್ತೈತೆ ಅಂತ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.